ಚಳಿ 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 ಚಳಿ. ಆ ಹೆಚ್ಚನ್ನು ಚಳಿಯಪ್ಪ, ಇಲ್ಲಿ ಮಗನಕ್ಕೆ ಅಲ್ಲ ಚಳಿ.
ನಮ್ಮ ಅತ್ತೆನೇ ಹೋಗಿ ಮನೆಗೆ ಒಂದಿಷ್ಟು ಜಾಗ ಕೊಡು ಅಂತ ಕೇಳಬೇಕು. ನನಗೋಸ್ಕರ ಅಲ್ದಿದ್ರು ಮಗುಗೋಸ್ಕರನಾದರೂ ಕೇಳೇಬೇಕು. ಕೊಡ್ತಾಳ ಆ ಜಾಗ, ಕೇಳೋಣ ಆಗಲಿ.
ಚಳಿ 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 ಚಳಪ್ಪ, ಚಳಿ ಚಳಿ. ಅಮ್ಮ ಅಮ್ಮ.
ಹಾಂ, ಬಂದೆ ಇರಪ್ಪ, ಬಂದೆ, ಮಲ್ಕೋ.
ಚಳಿ ಅಮ್ಮ.
ಹ್ಞೂ, ಬಂದೆ ಬಂದೆ. ಅತ್ತೆ ಅತ್ತೆ ಅತ್ತೆ, ಏನೇ ಇಷ್ಟೊತ್ತಿನಾಗ ಬಂದಿದ್ಯಾ? ಹಾಂ, ಯಾಕೆ ಮಲ್ಕೊಳಕ್ಕೆ ಟೈಮ್ ಸಾಲ್ತೇನು? ಅತ್ತೆ, ಇಲ್ಲೇ ರಷ್ಟು ಜಾಗ ಕೊಟ್ಟತ್ತೆ. ಪಾಪ ಮಗು ಚಳಿ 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 ಅಂತ ನಡುಕ್ತಾವನೆ. ನಾನು ಇಷ್ಟಿನಿಂದ ಆಚೆನೆ ಮಲ್ಕೊಂತ ಇದ್ನಲ್ಲ, ನಾನು ಯಾವಾಗನ ಕೇಳಿದ್ನಾ ಮಗುಗೋಸ್ಕರ ಸ್ವಲ್ಪ ಜಾಗ ಕೊಡತ್ತೆ ಏನು ಅನ್ಕೊಂತೀರಾ? ಲೈ, ಮುಚ್ಚಿಬಿಡ್ಬೇಕು ಬಾಯಿ. ತೆಗ್ದಿದಿ ಅಂದ್ರೆ ನೋಡ್ಕ, ಸರಿಯಾಗ ಹಾಕ್ತೀನಿ ಮಖದ ಮೇಲೆ. ನಾನು ಆವತ್ತು ಹೇಳಿಲ್ಲೇನೆ ಯಾವ ಮಗುನು ಬೇಡ ಅಂತ ಹೇಳ್ಬಿಟ್ಟು? ಇವಾಗ ಇಲ್ಲಿ ಯಾವ್ದೋ ಯಾರಾಗ ಹೋಗೋ ಮಗುನ ಕರ್ಕೊಂಬಂದ್ಬಿಟ್ಟು ಅದನ್ನ ಉಪ್ಪರಿಗೆ ಮೇಲೆ ಕೂಲ್ಸು ಅಂತ ಹೇಳ್ತಾ ಇದೀಯಾ? ಹಾಂ, ನೀನು ಯಾವಾಗಲೂ ಎಮ್ಮಿಗೆ ಮನೆಗೆ ತಾನೇ ಮಲ್ಕೊಂತ ಇದ್ದಿದ್ದು, ಇವಾಗೇನು ಸ್ಪೆಷಲ್ಲು ಮನೆಗೆ ಜಾಗ ಕೊಡು ಅಂತ ಕೇಳೋದು? ಅಪ್ಪನಿಲ್ಲ ಅಮ್ಮನಿಲ್ಲ. ಹಾಂ, ನಂಗೊಂದು ತಲೆನೋವು ನಿಂದು. ಇನ್ನೇನು ನಿಮ್ಮ ದೊಡ್ಡಮ್ಮನವಳಲ್ಲ ಅಲ್ಲ, ನನ್ನ ಮೈದು ಮಗಳು ಸತ್ತವಳ ಬದುಕವಳ ಅಂತ ಬಗ್ಗಿ ಕೂಡ ನೋಡಲ್ಲ. ಹ್ಞೂ, ಹೇಳ್ಕೊಳೋದಕ್ಕೆ ಅಪ್ಪ ಅಮ್ಮ ಅಂತ ಕೂಗ್ತೀಯ ಅವ್ರನ್ನ. ಅತ್ತೆ, ಸತ್ತೋಗಿರೋ ನಮ್ಮ ಅಪ್ಪನೂ ನಮ್ಮ ಅಮ್ಮನೂ ಕತೆ ಯಾಕತ್ತೆ ಇವಾಗ? ನಾನು ಕೇಳಿದ್ದು ಮನೆಗೆ ಇಷ್ಟೇ ಇಷ್ಟು ಜಾಗ ಕೊಡು ಅಂತತ್ತೆ. ಅಲ್ಲೇ ನಿಮ್ಮ ಅಪ್ಪನಾಸ್ತಿನ ನಿಮ್ಮ ದೊಡ್ಡಪ್ಪನು ದುಡ್ಕೊಂಡು ತಿಂತಾವನಲ್ಲ. ಎಷ್ಟು ಸತಿ ಹೇಳಿದ್ದೀನಿ ಹೋಗಿ ಭಾಗ ಕೇಳೆ ಭಾಗ ಕೇಳೆ, ದುಡಿತಾವ್ರಲ್ಲ ಅವರೇ ದುಡ್ಕೊಂಡ್ಲಿ, ಏನನ್ನ ಬೆಳೆ ಹಾಕಿದ್ರೆ ಅರ್ಧ ದುಡ್ಡು ನಾನು ಕೊಟ್ರಿ ಅಂತ ಎಷ್ಟು ಸತಿ ಹೇಳಿದ್ದೀನಿ ಹೋಗಿ ಕೇಳೆ ಅಂತ. ನೀನು ಇವತ್ತೇನ ಹೋಗಿ ಕೇಳಿದ್ಯಾ? ಕೇಳಿದ್ಯೇನೆ ನೀನು? ನಿನ್ಗೆ ಎಲ್ಲ ಸೌಕರ್ಯಗಳು ಬೇಕು. ಅಪ್ಪನ ಅಮ್ಮನ ಇಲ್ದಿರೋ ಬಿಕಾರಿ ನಾನು ನನ್ನ ತಲೆಗೆ ತಂದು ಕಟ್ಟಿದ್ರು. ನಮ್ಮ ದೊಡ್ಡಮ್ಮನ ಬರ್ತಾಳೆ ಅತ್ತೆ. ಹ್ಞೂ, ಹಿಂಗೆ ಕೆಲ್ಸಗಳು, ಮನೆಗೆ ಯಾರೂ ಇಲ್ಲಲ್ಲ, ಅವ್ರ ಮನೆಗೂ ದನ ದಟ್ರೆ ಎಲ್ಲ ಅವೆ, ಅದಕ್ಕೆ ಬರೋಕ್ಕಾಗಲ್ಲ. ಇಷ್ಟು ವರ್ಷಗಳಿಂದ ಅವತ್ತು ಮದುವೆ ಆಗಿದ್ದ ದಿವಸ ಇಲ್ಲಿ ಕರ್ಕೊಂಬಂದು ಬಿಟ್ಟು ಬಿಟ್ಟು ಹೋಗಿರೋದು ನಿಮ್ಮ ದೊಡ್ಡಮ್ಮನು. ಹ್ಞೂ, ಬಂದಿಲ್ಲ. ನಿಮ್ಮ ಅಪ್ಪನಾಸ್ತಿ ನಿಂಗೆ ಬರ್ಬೇಕು ತಾನೆ? ನೀನು ಒಬ್ಳೆ ತಾನೆ ನಿಮ್ಮ ಅಪ್ಪನು ನಿಮ್ಮ ಅಮ್ಮನ ಮಗಳ? ಬರ್ಬೇಕು ತಾನೆ ನಿಂಗೆ ಅವಾಗ ಕೇಳೋಗೆ? ಅತ್ತೆ, ನಮ್ಮ ಅಪ್ಪನು ನಮ್ಮ ಅಮ್ಮನ ನಂಗೆ ಬುದ್ಧಿ ಬಂದ ಕಾಲದಾಗೇನೆ ಸತ್ತೋಗ್ಬಿಟ್ರು. ಪಾಪ ನಮ್ಮ ದೊಡ್ಡಪ್ಪನ ಎಷ್ಟು ಸಾಕದ್ ನನ್ನ. ಏನು ಮಾಡ್ತೀರಾ, ನನ್ನ ಪರಿಸ್ಥಿತಿ ಸರಿ ಇರಲಿಲ್ಲ. ಏನು ಕಟ್ಕೊಂಡಿರೋ ಗಂಡು ಹಿಂಗಾಗೋದ್ನು. ಎಷ್ಟು ಸಾಕಿಲ್ಲ, ಎಷ್ಟು ಸಲ್ವಿಲ್ಲ, ಎಷ್ಟೊಂದು ಒಡವೆ ಕೊಟ್ಟರು. ಇವತ್ತು ನಾನು ಹೋಗಿ ನಮ್ಮ ದೊಡ್ಡಪ್ಪನ ನನ್ನ ಆಸ್ತಿ ಕೊಡಪ್ಪ ಅಂತ ನಾನು ಕೇಳ? ನಮ್ಮ ಅಪ್ಪನು ನಮ್ಮ ಅಮ್ಮನ ಸತ್ತು ಸರ್ಗದಾಗವ್ರೆ ಅವರೇ ನಮ್ಮ ಅಪ್ಪನು ನಮ್ಮ ಅಮ್ಮನು. ನಮ್ಮ ದೊಡ್ಡಪ್ಪನ ಬರೋನು ಏನೋ ಮನ್ಸಿಗೆ ಬೇಜಾರು ಮಾಡ್ಕೊಂಬಿಟ್ಟವನೆ, ಅದಕ್ಕೆ ಬರಲ್ಲ. ಬೇಕೇನ ಒಡವೆ ನಿಂದು? ಯಾವ ಮದುವೆ ಗೊತ್ತಾ ಇದೆಯಾ? ಯಾವ ನಾಮಕರಣಕ್ಕೆ ಗೊತ್ತಾ ಇದೆಯಾ? ಯಾವ ಮನೆ ಗೃಹ ಪ್ರವೇಶಕ್ಕೆ ಗೊತ್ತಾ ಇದೆಯಾ? ಎಲ್ಲಿ ಕೋತಾ ಇದೆಯಾ? ಎಲ್ಲ ಇಳಕೊಂಡು ಎಲ್ಲಿ ಕೋತಾ ಇದೆಯಾ ಹೇಳು, ತಂದು ಒಡವೆ ನಿನ್ನ ಮೇಲೆ ಬಿಸಾಕ್ತೀನಿ. ಯಾ ಹೋಗೋದು ಅಮ್ಮಿಗೆ ಮೇಯ್ಸಕ್ಕ? ಇಲ್ಲ ಅತ್ತೆ, ನಂಗೆ ಒಡವೆ ಏನು ಬೇಡತ್ತೆ. ಆವತ್ತು ನೀವು ಈಸ್ಕೊಂಡ್ರಲ್ಲ ನಮ್ಮ ಯಜಮಾನ್ರು ಸತ್ತಾಗ, ನಾನು ತಿರ್ಗಿ ಏನೇನೋ ಕೇಳಿದ್ನಾ ಒಡವೆ ಕೊಡುತ್ತೆ ಅಂತ? ನಾನು ಇವಾಗ ಬಂದಿರೋದು ಮನೆಗೆ ಮಲ್ಕೊಳಕ್ಕೆ ಇಷ್ಟು ಜಾಗ ಕೊಡು ಅಂತ ಅತ್ತೆ, ಇನ್ನೇನು ಕೇಳಕ್ಕಲ್ಲ. ನಿಂದೊಂದು ತಲೆನೋವು ನಂಕ. ತಲೆನೋವು ಅಂದರೆ ಅಂತಿಂತ ತಲೆನೋವು ತಂದಿಕ್ಕಲ್ಲ ನೀನು.
ಅತ್ತೆ, ನನಗೆ ಬೇಡತ್ತೆ, ಮಗುಗೆ ಮಲ್ಕೊಳಕ್ಕೆ ಇಷ್ಟೇ ಜಾಗ ಕೊಟ್ಬಿಡತ್ತೆ. ಯಾಕತ್ತೆ ಹಿಂಗೆಲ್ಲ ಮಾತಾಡ್ತೀಯಾ? ಏನೇ ಮಾತಾಡ್ತಾವ್ರೆ? ಏನು ಮಾತಾಡ್ತಾವ್ರೆ? ಇರೋದನ್ನ ಮಾತಾಡ್ತಾ ಇರೋದು.
ಯಾಕಮ್ಮ ಸುಮಾ?
ಆ ಮವ, ನೀನ್ಯಾಕೆ ಬಂದೆ?
ಏನು ಕೇಳ್ತಾವಳೆ? ಮಲ್ಕೊಳಕ್ಕಿಷ್ಟು ಜಾಗ ಕೇಳ್ತಾವಳೆ, ಇನ್ನೇನು ಕೇಳಬೇಕು? ಆವತ್ತೇ ನಮ್ಮ ಅಪ್ಪನ ಕೇಳಿದ್ನಿ ನನ್ನ ಹೆಂಡತಿ ಸತ್ತಾಗಿ, ಅಪ್ಪ ಇರೋದು ಒಬ್ಬನು, ಅವನ್ನ ನೋಡ್ಕೊಂಡು ನಾನು ಜೀವನ ಮಾಡ್ತೀನಿ, ನನಗೆ ಬೇಕಾಗಿಲ್ಲ ಇನ್ನೊಬ್ರು ಸವಾಸ ಅಂತ. ನಮ್ಮ ಅಪ್ಪ ನನ್ನ ಮಾತು ಕೇಳಿಲ್ಲ. ಮೊದಲನೇ ಅವಳು ಲಕ್ಷ್ಮಿ, ಎರಡನೇ ಅವಳು ರಾಕ್ಷಸಿ ಅಂತಾರಲ್ಲ, ನೀನು ರಾಕ್ಷಸಿನೇ, ನೀನು ರಾಕ್ಷಸಿ ನೀನು.
ಯಾಕ ನಾಲ್ಕೆ ಉದ್ದ ಬಿಡ್ತಾ ಇದೀಯಾ? ಹಾಂ, ಏನಕ್ಕೆ ಮಾಡ್ಕೊಬೇಕಾಗಿತ್ತು? ಬೇಡ, ಹಂಗೆ ಇರಬೇಕಾಗಿತ್ತು. ಏನಕ್ಕೆ ತಂದೆ ನೀನು?
ನೋಡೋ, ಸುಮ್ಮನೆ ಮಾತಾಡಬೇಡ ನೀನು. ಆ ಮಗುಗ ಮಲ್ಕೊಳಕ ಜಾಗ ಕೊಡು. ನನ್ನ ಮಗನ ಸಾಯೋ ಬದಲು ನೀನೇನೋ ಸತ್ತಿದ್ರೆ ಎಷ್ಟೋ ನೆಮ್ಮದಿ ಇರೋದು.
ನಾನ್ಯಾಕೆ ಸಾಯ್ಬೇಕು? ನಾನ್ಯಾಕೆ ಸಾಯ್ಬೇಕು? ನೀನು ಎಲ್ಲ ನಾವು ಸಾಯೋಗು. ನನ್ನ ಕೇಳ್ತಾ ಇದೀಯಾ?
ಸುಮಾ, ಅಲ್ಲಿ ರೂಮ್ ಅದಲ್ಲ, ಅಲ್ಲಿ ಮಲ್ಕೋಗಮ್ಮ. ಮಗುನ ಕರ್ಕೊಂಬಂದು ಮಲ್ಕೋಗೋ.
ಇದು ನಂದು ಮನೆ, ನಂದು ಮನೆ.
ನಮ್ಮ ಅಪ್ಪ ನಿನ್ನ ಹೆಸ್ರಿಗೆ ಯಾವಾಗ ಮಾಡ್ಕೊಟ್ನೋ? ಯಾವಾಗ ಮಾಡ್ಕೊಟ್ನೋ ನಿನ್ನ ಹೆಸ್ರಕ? ಹಾಂ, ನೀನಿಂತ ಕಿಲಾಡಿ ಅಂತಾನೆ ನನ್ನ ಮೊಮ್ಮಗನ ಹೆಸ್ರಿಗೆಲ್ಲ ಆಸ್ತಿ ಬರ್ಸಿತ್ತು. ಆ ಪಸ್ರಂಚದಗೆ ಮಾಡಬಾರ್ದು ಕೆಲಸ ಎಲ್ಲ ಮಾಡಿ ಮಾಡಿ ಆ ಮಗು ನಿಕ್ಕೊಂಬಿಟ್ಟಲ್ಲ ಅನ್ಯಾಯವಾಗಿ.
ನೀನು ಆಸ್ತಿ ಎಲ್ಲ ನಿನ್ನ ಮೊಮ್ಮಗನ ಹೆಸ್ರಿಗೆ ಬರ್ತಿದ್ಯಾ ಅಂತ ನನ್ಗೆ ಯಾವತ್ತೋ ತಿಳಿದು, ಯಾವತ್ತೋ ತಿಳಿದು.
ತೆಳೆತ್ತಾನೆ, ಬಾಯಿ ಮುಚ್ಕೊಂಡಿರ್ಬೇಕು.
ನೋಡೋ, ಇವಾಗ ನಿನ್ನ ಮೊಮ್ಮಗನ ಅವನ ಅವ್ನು ಹುಟ್ಟಿದ 6 ತಿಂಗಳಿಗೆ ನೆಗೆದು ಬಿದ್ನು, ನೆಗೆದು ಬಿದ್ದು ನೆಲ್ಲಿಕಾಯಿ ಆದ್ನು.
ಏಯ್, ಮಾತಾಡಿದ್ಯ ಅಂದ್ರೆ ಬಾರಿಸ್ಬಿಡ್ತೀನಿ ನೋಡ್ಕೊ.
ಯಾಕ ಯಾಕೆ ತಿಂದು ಜಾಸ್ತಿ ಆಯ್ತಾ? ಮನೆಯಿಂದ ಆಚ್ಕಾಕ್ಬೇಕಾ? ಇಷ್ಟಿನಿಂದ ಹೊಲ್ದಾಗ ಬಿದ್ದಿದ್ದೆ, ಇವತ್ತು ಅಯ್ಯೋ ಪಾಪ ಅಂತ ಮನೆಗೆ ಜಾಗ ಕೊಟ್ಟಿದ್ದಕ್ಕೆ ನನ್ಗೆ ಅದ್ರ ಜವಾಬ್ ಮಾತಾಡ್ತೀಯಾ? ನಡಿ ನಡಿ, ಮನೆ ಬಿಟ್ಟು ಆಚೆ. ಮವ ಮವ, ನೀವೇನು ಮಾತಾಡ್ಬೇಡ್ರಿ ಮವ, ನೀವು ಒಳಕ್ ಹೋಗ್ರಿ ಮವ. ಮವ, ನಿನ್ನ ಮೊಮ್ಮಗನ ಇತ್ತಿದ್ರೆ ಇತ್ತು ಮಾತು, ಇವಾಗ ಇಲ್ಲಲ್ಲ ನಿನ್ನ ಮೊಮ್ಮಗನು.
ಇಕ್ಕೊಂಬಿಟ್ಟಲ್ಲ ಅನ್ಯಾಯವಾಗಿ.
ಏನಕ್ಕಮ್ಮಟೆ? ಏನ್ ನಾನು ಕತ್ತಿಸ್ಕದ್ನಾ? ನಾನು ಸಾಯಿಸಿದ್ನಾ? ಹಾಂ.
ಶಾಪ ಹಾಕಿ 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 ಆ ಮಗು ನಿನ್ನ ಎದೆ ಮೇಲೆ ಇಕ್ಕೊಂಬಿಟ್ಟಲ್ಲ.
ನೋಡೋ, ಸುಮ್ಮನೆ ಒಳಕ್ಕೋದೋ ಸರಿ, ಇನ್ನೊಂದು ಮಾತು ಮಾತಾಡಿದ್ವಿ ಅಂದರೆ ಆಚ್ಕಾಕ್ತೀನಿ, ಆಚ್ಕಾಕ್ತೀನಿ. ನೀನು ಸತ್ರು ಮನೆ ಒಳಗೆ ಸೇರ್ಸಲ್ಲ ನಿನ್ನನ್ನು. ಮವ ಮವ, ನನ್ನ ಮಾತು ಕೇಳ್ರಿ ಮವ, ನೀವು ಹೋಗ್ರಿ ಮವ.
ಥೂ, ಇವಳು ಜನ್ಮಕ್ಕಷ್ಟು ಬೆಂಕಿ ಹಾಕ.
ತಿಂದು ತಿಂದು ದುರಂಕಾರ ಜಾಸ್ತಿ ನಿಂಕ. ಏನೇ ನಿಂದು ರೋದ್ನೆ ಏನೇ? ಅತ್ತೆ, ಇಷ್ಟೇ ಜಾಗ ಕೊಡುತ್ತೆ, ಹೋಗೆ. ಆ ಬಾಗ್ಲ ಹತ್ರ ಬಿದ್ದದ್ ನೋಡ್ರು, ಹಳೆ ರೂಮ್, ಅದ್ರಾಗ ಹೋಗಿ ಮುಡ್ಕೋಗು. ರಾಮಾಯಣ ಮಹಾಭಾರತ ಮಾಡಿಲ್ಲ ಅಂತಂದ್ರೆ ನಿನ್ಗೆ ನೆಮ್ಮದಿನೇ ಇಲ್ಲ. ನಿನ್ನಿಂದ ನಿನ್ನ ಗಂಡಿಂದ ನಾವು ಮದುವೆ ಆದ ಕಾಲದಾಗಿಂದ ಗಂಡ ಹೆಂಡತಿ ಖುಷಿಯಾಗಿರೋದು ಒಂದ್ ದಿವಸನೂ ಕಾಣೆ ನಾನು. ಒತ್ತು ಹುಟ್ಟಿದ್ರೆ ಜಗಳ, ಒತ್ತು ಮುಳುಗಿದ್ರೆ ಜಗಳ. ಹೋಗೋ, ನೀನ್ ಹಾಳಾದ ಮಕ ನಂಗೆ ತೋರಿಸ್ಬೇಡ. ನಿಮ್ಮ ಅಪ್ಪನು ನಿನ್ನ ದೊಡ್ಡ ಮಗನ ಮಗನ್ಗ ಆಸ್ತಿ ಬರ್ದವನೆ ಅಂತ ನಂಗೆ ಚೆನ್ನಾಗಿ ಗೊತ್ತು, ಆಯ್ತಾ? ಅದಕ್ಕೆ ಅದನ್ನಿಲ್ಲ ಅನ್ಸಿತ್ತು. ನನ್ನ ಮಗನ ನಾನೆಲ್ಲನ ಕಳಿಸ್ಲಾ ಆಯ್ಕಂತೀನಕ್ಕ. ಹಾಂ, ನೀನು ಸಾಪೆ ಕೆಳಗೆ ನುಗ್ಗಿದ್ರೆ ನಾನು ರಂಗೋಲಿ ಕೆಳಗೆ ನುಗ್ತೀನಿ ಅಂತ ಕಿಲಾಡಿ ಇವಳು ಗುಂಡಿ ಅಂತಿಂತ ಗುಂಡಿ ಅಲ್ಲ. ಮಾತಾಡ್ತಾನೆ ಮಾತು, ಬೆಳಕಾಗ್ಲಿ ಮನೆಯಿಂದ ಆಚ್ಕಾಕ್ತೀನಿ. ನನ್ನ ಎದುರು ನಿಂತು ಮಾತಾಡೋಷ್ಟು ತಾಕತ್ತು ಬಂದ್ಬಿಟ್ಟದ ನಿಂಕ. ಹಾಂ, ಬೆಳಗ್ಗೆ ಮಾತಾಡ್ತೀನಿ ನೀನು, ಇವಾಗೇನು ಮಾತಾಡಲ್ಲ. ರಾಮು,
ಆ, ಹೇಳಮ್ಮ.
ಅಲ್ಲಿ ರೂಮಾಗ ಮಲ್ಕೊಳ್ಳೋಣ ಬಾಮ್ಮ.
ಹ್ಞೂ ಮಕನಮ್ಮ.
ಇಲ್ಲಿ ಚಳಿ ಅಮ್ಮ.
ಹ್ಞೂ ಮಗನೇ, ಪ್ರೀತ ಚಳಿ. ಬೇಜಾರು ಮಾಡ್ಕೊಂತ ಇದೀಯ ಮಗನೇ? ನಾನು ಅಲ್ಲಿ ಬೆಚ್ಚಗೆ ಇದ್ನಿ, ಈ ಅಮ್ಮನ ಜೊತೆಗೆ ಬಂದ್ಬಿಟ್ಟು ಚಳಿಕ ನಡುಗ್ತಾ ಇದ್ದೀನಿ ಅಂತ.
ಬೆದಾಳೆ ಯಾಕಮ್ಮ? ಬೆದಾಳೆ ಏನಿಲ್ಲ, ನೀನ್ ಎಲ್ಲಿಚ್ಚೋ ನಾನು ಅಲ್ಲೇ ಇರ್ತೀನಿ. ನಂಗಾಕ ಬೆದಾಡು.
ಬೇಜಾರಿಲ್ಲ ನಿಂಕ?
ಇಲ್ಲಮ್ಮ, ಬೆದಾರಿಲ್ಲ.
ಬಾ, ರೂಮೊಳಗೆ ಮಲ್ಕೊಳ್ಳೋಣ ಬಮ್ಮ.
ಹ್ಮ್.
ಚೆನ್ನಾಗೈತಮ್ಮ ರೂಮು?
ಹ್ಞೂ, ಚೆನ್ನಾಗೈತಮ್ಮ, ಬೆತ್ತದೈತೆ.
ಹೊಚ್ಕೊಳಕ್ಕೆ ಏನೂ ಇಲ್ಲ. ನಾಳೆ ಅಜ್ಜನ ಕೇಳಿ ಇಸ್ಕೊಳ್ಳೋಣ. ಇವತ್ತು ಇಲ್ಲಿ ಮಲ್ಕೊಳ್ಳೋಣ, ಆಯ್ತಾ?
ನನ್ನ ಹತ್ರ ಅದಮ್ಮ.
ಏನು ಬೆಡ್ಶೀಟ್ ಆಯ್ತಾ ನಿನ್ನ ಹತ್ರ?
ಹ್ಞೂ, ಅತ್ತ ಬತ್ತಿತ್ತು.
ಹೌದಾ?
ಹ್ಞೂ ಅಮ್ಮ, ಬಾಮ್ಮ. ಅಣ್ಣ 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 ಗೊತ್ತು ಅಣ್ಣ.
ಯಾರು ಕೇಳ್ತಾ ಇದೆಯಾ ರಾಮು?
ಅಣ್ಣಕ್ಕಮ್ಮ.
ಅಣ್ಣನ?
ಹ್ಞೂ.
ಅವ ಎಷ್ಟು ಚೆನ್ನಾಗೈತೆ ಬೆಡ್ಶೀಟು.
ಹ್ಞೂ ಅಮ್ಮ.
ನೀನು ಒಂಚೂರು ಒಳಗ್ ಬಾ, ಒಳಗ್ ಬಾ, ಚಳಿ ಚಳಿ ನಂಗೆ ಮುದ್ದು ಬಂಗಾರಿಕ.
ಚಳಿ ಚಳಿ ಚಳಿ.
ಅಬ್ಬಬ್ಬ ಅಬ್ಬಬ್ಬ, ಎಷ್ಟು ಬೆಚ್ಚಗೈತಮ್ಮ ರಾಮು.
ಹ್ಞೂ, ಬೆತ್ತದಾದ ಅಮ್ಮ.
ಹ್ಞೂ.
ಓ, ಅತ್ತಿಗ ಇಲ್ಲಿ ಮಾತಾಡ್ತಾವಳೆ. ಅಯ್ಯ, ಒತ್ತಾದು ನುಗ್ಗು ಎಷ್ಟು ಜನ ಆಯ್ತು ನುಗ್ಗು. ಎಲ್ಲಿನ ಬಂದು ನುಗ್ಗು ಇದು? ನಮ್ಮ ಅಮ್ಮನ ತೊತ್ತಿತಾಳೆ ಗುನ್ನಿ ಮುನ್ನೆ. ಎಂತ ಮುಂದೆ ಮೊದಲ ಅವಳು ನೋರು ತೋಟ ಕಾಳೆ ನುಗ್ಗು ಕೊತ್ತವಳೆ. ಮೊದಲು ತತ್ತರಲ್ಲ ಗುನ್ನಿ ಮುನ್ನೆ ಅಂತವಳ. ಬೆಳಗ್ಗೆ ಕೈ ತಿನ್ನೋರು నాకు ಒಂದು ನುಗ್ಗು ಕೊರೆ ಅಂತ. ಇವಾಗ ಹೋಗಿ ಮಗ ಮುಚ್ಚೆ ನಾನು.
ಬೆಳಗ್ಗೆ 6 ಗಂಟೆ. ಯಾವಳ ಅವಳು? ಸುಮಿ, ಲೇ ಸುಮಿ, ಇವಳು ಅಟ್ಟ ಉರ್ದೋಗ ಇನ್ನ ಎಮ್ಮಿಗ್ಲಾಗ ಹಾಲೇ ಕರ್ದಿಲ್ಲಲ್ಲ ಇವಳು. ಅವರೆಲ್ಲ ಹಾಲು ಹಾಕ್ಸ್ಕೊಂಡು ಹೋಗಕ್ಕ ಬರ್ತಾರೆ ನೋಡ್ದೆ. ಇವಳು ಸುಪ್ನಾತಿ. ಇದೇನಿದು ಇಂಥ ರೊಗ್ಗು? ಎಲ್ಲಿಂದ ಬಂತು ಇವಳು ರೊಗ್ಗು? ಹ್ಞೂ, ಓಹೋ, ಏನಪ್ಪ ಈ ಮಜಬೂತ್ ಗಾತೆ ರೊಗ್ಗು? ನಾನು ಹುಟ್ಟಿದಾಗಿಂದ ಕಾಣಿ, ಅದೆಲ್ಲಿಂದ ಬಂತು? ಯಾವಳ ಇವಳು? ಸುಮಿ, ಲೇ ಲೇ ಸುಮಿ, ಅಲ್ಲ ಈ ಸೋಕುಗ ಬದುಕೋ ನೀನು ನನ್ನ ಮಾತು ಕೇಳು ಅಂದ್ರೆ ಕೇಳ್ತೀಯಾ? ಎಲ್ಲಿಂದ ಬಂತ ಈ ರೊಗ್ಗು? ಯಾವಳ ಸುಮಿ, ಎದ್ದೇಳ ಮೇಲಕ್ಕೆ. ಅತ್ತೆ, ಹ್ಞೂ ಅತ್ತೆನ, ಎದ್ದೇಳ ಮೇಲಕ್ಕೆ. ರೊಗ್ಗಚ್ಕೊಂಡು ಬೆಚ್ಚಡಿ ಸಿಗ್ತಾನ, ಅದಕ್ಕೆ ನಿದ್ದೋತಾ ಇದೆಯಾ? ಹಾಲು ಕರ್ದಿಲ್ಲ, ಏನೂ ಇಲ್ಲ. ಯಾವ್ದೊಂದು ರೊಗ್ಗಚ್ಕೊಂಡ್ಬಿಟ್ಟು ಮೈ ಬೆಚ್ಚಡಿ ಸಿಕ್ಬಿಡ್ತೇನೋ. ಪಾಪ ಮಲ್ಕೊಂಬಿಟ್ಟವಳೆ, ಮನೆ ಕೆಲಸ ಮಾಡೋದು ಮರ್ತೋಗ್ಬಿಟ್ಟವಳೆ. ಅತ್ತೆ ಎದ್ದೇಳ್ತೀನತ್ತೆ. ಎದ್ದೇಳ್ಬೇಕು, ಹಾಲು ಕರಿಬೇಕು, ಎಲ್ಲ ಬರ್ತಾರೆ ಹಾಲು ಹಾಕ್ಸ್ಕೊಂಡು ಹೋಗಕ್ಕ. ಎದ್ದೇಳ ಮೇಲಕ್ಕೆ. ಎಲ್ಲಿಂದ ಬಂತೆ ಆ ರೊಗ್ಗು? ಎಲ್ಲಿಂದ ಬಂತು? ಯಾವ ಅಂತ ಅನ್ಕೊಟ್ನೋ, ಯತ್ನ ಅಂತ ಅನ್ಕೊಟ್ನೋ? ಹಾ, ಯಾವ ನನ್ನ ಹೆಸರು ಮಾಡ್ಕೊಂಡಿದ್ಯೇನೆ? ಅಯ್ಯೋ ಅತ್ತೆ, ಹಂಗೆಲ್ಲ ಮಾತಾಡ್ಬೇಡ ಅತ್ತೆ. ಮತ್ತೆ ಇನ್ನೇನೆ, ಎಲ್ಲಿಂದ ಬಂತೆ ಅದು ರೊಗ್ಗು? ಎಲ್ಲಿಂದ ಬಂತು? ಒಟ್ನಾಗೆ ನನ್ನ ಮನೆ ಮಾನ ಮರ್ಯಾದೆ ಬೀದಿಗೆ ತರ್ತೀಯ ನೀನು, ಬೀದಿಗೆ ತರ್ತೀಯ. ಯಾವನೇ ತಂದ್ಕೊಟ್ನೋ, ಯಾವನ್ ತಂದ್ಕೊಟ್ನೋ ಮಾನವಾಗಿ ಹೇಳಿದ್ರೆ ಸರಿ, ಇಲ್ಲ ಅಂತಂದ್ರೆ ನೋಡ ಬರೇ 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 ಹೇಳ್ತೀನಿ ನಿಂಕ. ಅತ್ತೆ, ಮಗು ಕೊಟ್ಟಿದ್ದತ್ತೆ, ಮಗು ಕೊಟ್ಟಿದ್ದು ದೇವ್ರಣೆಗೂ ನಂಗೆ ತಿಳಿದತ್ತೆ. ಆ ಮಗು ರೋಗ್ಯತ್ಕೊಂಬತ್ತ ಬರೋಗ ಅವನು ಬರೀ ಕೈಯಾಗ ಬಂದಿದ್ದು ನಾನು ನೋಡಿದ್ದೀನಿ. ನಿಮ್ಮ ಅಣ್ಣ ಕೈ ಹಿಡ್ಕೊಂಡು ಕರ್ಕೊಂಬತ್ತಾ ಇದ್ದಿದ್ದು. ಎಲ್ಲಿಂದನೇ ರೊಗ್ಗು? ಯಾವನೇ ಅವನು? ಯಾವನವನು?
ಅಯ್ಯೋ, ಈ ಮುಂದೆ ಮಗಳದು ಬೆಳಗ್ಗೆ ಬೆಳಗ್ಗೆನೆ ಏನಮ್ಮ ಹಿಂಗೆ ತಾಯ್ತಾವಳೆ ಮನ್ಯಾಗ?
ಲೇ ಮುಂದೆ ಮೊದಲೇ, ಲೇ ಲಮ್ಮ, ಏನ ಬನ್ನಿಡೋದು ನಿಂಕ ಓದ್ಕೊಂಡು ಹೋಗೋದು? ನೆನ್ನೆ ಎಲ್ಲ ಬೇದಿಲ್ ಹೊರ್ಕೊಂಡು ಬಿದ್ದಿದ್ದೆ ಮೋತಿ ಇಲ್ಲಿ, ಇವತ್ತೇನ ಹಿಂಗಾತ ಇದೆಯಾ ನೀನು?
ಬಾಯಿ ಮುಚ್ಕೊಂಡಿರೆ, ಮಾತಾಡಿದೆ ಅಂದ್ರೆ ಬೀಳ್ತಾವೆ ಏಟುಗಳು ನಿಂಕ. ಅತ್ತೆ, ನಿಂಗೆ ಕೋಪ ಇದ್ರೆ ಒಂದು ಎರಡು ಏಟಾದ್ರೂ ಹಾಕ್ಬಿಡು, ಆದರೆ ಇಂಥ ಮಾತುಗಳು ಮಾತ್ರ ಮಾತಾಡಬೇಡ ಅತ್ತೆ. ನನ್ನ ಮನ್ಸಿಗೆ ಬಲೆ ಬೇಜಾರಾಗ್ತೈತತ್ತೆ, ನಾನು ಯಾವತ್ತೂ ತಪ್ಪು ಮಾಡೋಳಲ್ಲತ್ತೆ. ಮತ್ತೆ ಎಲ್ಲಿಂದ ಇರುಕ್ಕೋ, ಎಲ್ಲಿಂದ ಇರುಕ್ಕೋ? ಆ ಮಗು ಕೊಟ್ಟಿದತ್ತೆ, ರಾಮನ್ ಕೊಟ್ಟಿದತ್ತೆ, ನಂಗೆ ದೇವ್ರಣೆಗೂ ತಿಳಿದತ್ತೆ. ಸುಳ್ಳು ಸುಳ್ಳು ಮಾತಾಡಬೇಡ. ಎಬ್ಬರ್ಸ ಮಗುನ, ಎಬ್ಬರ್ಸೆ ಮಗುನ, ಎಬ್ಬರ್ಸ್ತೋ ಸರಿ, ಇಲ್ಲ ಅಂದ್ರೆ ಬೀಳ್ತಾವೆ ಏಟುಗಳು. ಎಬ್ಬರ್ಸ ಮಗುನ, ಮಲ್ಕೊಂಡವನತ್ತೆ. ಎಬ್ಬರ್ಸು ಅಂತ ಹೇಳಿತು. ಅದು ಎಲ್ಲಿಂದ ಬಂತು ರೊಗ್ಗು ಅಂತ ನಾನೇ ಕೇಳ್ತೀನಿ ಅವನ್ನ. ಎಬ್ಬರ್ಸು. ರಾಮು, ರಾಮು, ರಾಮು.
ಏನಮ್ಮ?
ಲೇ ಎದ್ದೇಳ ಇಲ್ಲಿ. ಲೇ ಯಾರು ರಾಮ್ಗನ, ಎದ್ದೇಳ ಮೇಲಕ್ಕೆ, ಎದ್ದೇಳಮ್ಮ ರಾಮು.
ಹ್ಞೂ, ಎದ್ದೇಳ್ತೀನಮ್ಮ.
ಲೇ ಬರ ಇಲ್ಲಿ.
ಏನತ್ತಿ?
ಆರೋಗ್ಯ ಎಲ್ಲಿಂದ, ಯಾರು ತಕೊಟ್ಟಿದ್ದ ರೊಗ್ಗು?
ಅನ್ನ ಕೊಟ್ಟಿದ್ ನುಗ್ಗು ನಂಕ.
ಯಾವಣ್ಣ, ಯಾವಣ್ಣ?
ಅನ್ನ, ಅನ್ನ.
ಅದೇ ಯಾವಣ್ಣು ಅಂತ ಹೇಳ್ತಾ ಇರೋದು, ಯಾವಣ್ಣು?
ಅನ್ನ.
ಕೊಟ್ರ ಇವಾಗ ಹೆಂಗಿರ್ಬೇಕು, ಯಾವನು ಅಂತ ಕೇಳ್ತಾ ಇರೋದು. ಏನೇ ಮಾಡಬಾರ್ದು ಕೆಲ್ಸಗಳೆಲ್ಲ ಮಾಡ್ಬಿಟ್ಟು ಆ ಮಗುಕ ಅಣ್ಣ ಅಂತನ್ನು ಎಂತ ಹೇಳ್ಕೊಡ್ತಾ ಇದೀಯ ನೀನು? ಹಾಂ? ಅಯ್ಯೋ ಅತ್ತೆ, ನನ್ನನ್ನು ಸಾಯಿಸ್ಬಿಡತ್ತೆ ಬೇಕಾರೆ, ಆದರೆ ಇಂಥ ನಿಷ್ಠುರ ಮಾತ್ರ ಆಗ್ಬೇಡತ್ತೆ, ನಿನ್ನ ಕಾಲಕ್ಕೆ ಬೀಳ್ತೀನಿ. ನಂಗೆ ಕನ್ಸಾಗುವಂತ ಕೆಟ್ಟ ಆಲೋಚನೆ ಮಾಡಿಲ್ಲ ಅತ್ತೆ, ದಯವಿಟ್ಟು ನನ್ನ ಹಂಗೆ ಮಾತ್ರ ನಿಷ್ಠುರ ಮಾಡಬೇಡತ್ತೆ.
ಅಣ್ಣತ್ತಮ್ಮ, ಹಾಕಮ್ಮ.
ಈ ರೊಗ್ಗು ಯಾರಮ್ಮ ಕೊಟ್ಟಿದ್ ನಿಂಕ?
ಅಣ್ಣ.
ಅದು ಯಾವಣ್ಣ, ಯಾವಾಗ ಕೊಟ್ನು ನಿಂಗೆ ರೊಗ್ಗು?
ನಾನು ಚಂದಮ್ಮ ಅಜ್ಜಿ ಮನೆ ಮನೆ ಇತ್ತ, ಚಂದಮ್ಮ ಅಜ್ಜಿ ಮನೆ ಅವಾಗ ಕೊಟ್ಟೆ ಅನ್ನ.
ಏಯ್, ನೀನು ಆ ಶಿವನ ಜೊತೆಗೆ ಬಂದಾಗ ಬರೀ ಕೈಗಾಲೇನ ಬಂದಿದ್ದು? ಬೆಡ್ಶೀಟ್ ಎಲ್ಲ ಎತ್ಕೊಂಬಂದೆ ನೀನು?
ಅನ್ನ ಕೈಯಲ್ಲಿ ಎಕ್ಕಮನ್ನೆ ಒಚ್ಚುತನ ನನ್ನ ಮೇಳ ಅನ್ನ ನುಗ್ಗು ಕೊರ ಅನ್ನರ ಕೊಡ್ತೇನೆ.
ಹೌದೇನು? ಏನು ಕೇಳಿದ್ರು ಕೊಟ್ಬಿಡ್ತಾನ ನಿಮ್ಮ ಅಣ್ಣು?
ಹ್ಞೂ, ಕೊಟ್ಟೇನ ಅನ್ನ.
ಎಲ್ಲ ಒಂದು 10,000 ರೂಪಾಯಿ ದುಡ್ಡಿಸ್ಕೊಡು ನಿಮ್ಮ ಅಣ್ಣ ಹತ್ರ.
ದುಡ್ಡು, ದುಡ್ಡು ಅನ್ನಿರೆ?
ಕಾಸು, ದುಡ್ಡು, ದುಡ್ಡು ಈಸ್ಕೊಡು ನಿಮ್ಮ ಅಣ್ಣ ಹತ್ರ.
ಕಾತು.
ಹ್ಞೂ, ಕಾತು ಈಸ್ಕೊಡ್ತೀಯಾ ನಿಮ್ಮ ಅಣ್ಣ ಹತ್ರ? ಈಸ್ಕೊಡು, ಈಸ್ಕೊಡ್ಬೇಕು ಕಾಸು. ಅತ್ತೆ, ಆ ಮಗು ಏನು ಹೇಳ್ತಾನಂತೆ, ಯಾಕತ್ತೆ ಆ ಮಗು ಕೈ ಹಿಂಸೆ ಕೊಡ್ತಾ ಇದೆಯಾ? ನಾನು ಹಿಂಸೆ ಕೊಡ್ತಾ ಇದ್ದೀನಾ? ಹಿಂಸೆ ಕೊಡ್ತಾ ಇದ್ದೀನೇನೆ? ಇವಾಗ ದುಡ್ಡು ಈಸ್ಕೊಡ್ಬೇಕು ನನ್ನ ಕಣ್ಣು ಮುಂದೆನೆ. ಆ ಮಗು ಅವನು ಯಾವನ ಅಣ್ಣ ಬಣ್ಣ ಹೇಳಿದ್ನಲ್ಲ, ಅವನ ಹತ್ರ ನನಗೆ 10,000 ರೂಪಾಯಿ ದುಡ್ಡು ಈಸ್ಕೊಡ್ಬೇಕು ನನ್ನ ಎದುರುಗಡೆನೆ. ಏಯ್, ಈಸ್ಕೊಡ್ತೀಯಾ ಇಲ್ಲ ನಿನ್ನ ನಿಮ್ಮ ಅಮ್ಮನ್ನ ಮನೆಯಿಂದ ಆಚ್ಕಾಕ್ಲಾ?
ಮುಂದುವರಿಯುವುದು.